ಬೆಳ್ಳಂ ಬೆಳಗ್ಗೆ ರಸ್ತೆ ಮಧ್ಯೆ ಒಂಟಿ ಸಲಗದ ಅಟ್ಟಹಾಸ ಕಂಡ ಗ್ರಾಮಸ್ಥರು ಭಯಭೀತರಾಗಿರುವ ಘಟನೆ ಸಮೀಪದ ಕೆಲ್ಲೂಪುರ ಗ್ರಾಮದಲ್ಲಿ ಕಂಡುಬಂದಿದೆ. ಮಂಗಳವಾರ ರಾತ್ರಿ ಕಾಡಿನಿಂದ ಬಂದ ಆನೆಯೊಂದು ರಸ್ತೆ ಮಧ್ಯೆ ಓಡಾಡುತ್ತಿರುವುದನ್ನು ನೋಡಿದ ಗ್ರಾಮಸ್ಥರು ಕಿರುಚಾಡಿಕೊಂಡಿದ್ದಾರೆ. ಕೆಲ್ಲೂಪುರ ಗ್ರಾಮದಿಂದ ರೈತರು ಮೆಲ್ಲಹಳ್ಳಿ ಗ್ರಾಮಕ್ಕೆ ಹಾಲು ಹಾಕಲು ಬರುತ್ತಿದ್ದ ವೇಳೆ ಒಂಟಿ ಸಲಗ ರಸ್ತೆಯಲ್ಲಿ ಓಡಾಡುತ್ತಿರುವುದನ್ನು ಕಂಡ ರೈತರು ಗಾಬರಿಗೊಂಡು ಭಯಭೀತರಾಗಿ ತಕ್ಷಣ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ವಿಚಾರ ಮುಟ್ಟಿಸಿದ್ದಾರೆ. ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ಬರುವಷ್ಟರಲ್ಲಿ ಜನರೇ ಶಿಳ್ಳೆ ತಮಟೆ ಶಬ್ದಕ್ಕೆ ಒಂಟಿ ಸಲಗ ಗ್ರಾಮಸ್ಥರೇ ಕಾಡಾನೆಯನ್ನು ಕಾಡಿನತ್ತ ಓಡಿಸಿದ್ದಾರೆ. ಗ್ರಾಮದ ಮುಖಂಡ ಸುರೇಶ್ ಅವರು ಮಾತನಾಡಿ, ಬೇಸಿಗೆಯಾದ್ದರಿಂದ ಕಾಡಿನಲ್ಲಿ ಆಹಾರವಿಲ್ಲದೆ ಇರುವುದರಿಂದ ನಾಡಿನತ್ತ ಬರುತ್ತಿವೆ. ಇದರಿಂದ ಗ್ರಾಮದ ಜನರು ಓಡಾಡಲು ಭಯಭೀತರಾಗಿದ್ದಾರೆ. ಬೇಸಿಗೆ ರೈತರು ಕಷ್ಟಪಟ್ಟು ಬೆಳೆದ ಫಸಲುಗಳನ್ನು ನಾಶ ಮಾಡಿರುವುದಕ್ಕೆ ಅವಕಾಶ ನೀಡದೆ ಅರಣ್ಯ ಅಧಿಕಾರಿಗಳು ಕಾಡಾನೆ ಹಾವಳಿ ತಪ್ಪಿಸಲು ಮುಂದಾಗಬೇಕು ಎಂದು ಒತ್ತಾಯಿಸಿದ್ದಾರೆ.
ചേട്ടാ, നിങ്ങളിങ്ങനെ പോരെ. ചവിട്ടാണ്, ചവിട്ടട്ടെ, അല്ലാണ്ട് ഇപ്പൊ എന്താ ചെയ്യണേ? പുറകെ കൂടെ വേറെ വരുന്നുണ്ട്. അവന്മാർ അവിടുന്ന് ഒച്ച ഇട്ട് ഓടിക്കുന്നുണ്ട്. നിങ്ങൾ ഇങ്ങനെ നടക്കുമ്പോണ്ടല്ലോ, പുറകോട്ട് ഇടയ്ക്ക് തിരിഞ്ഞു നോക്കിക്കോ. അതിപ്പോ അവിടുന്ന് തിരിച്ച് അങ്ങോട്ടും കിടക്കാം. ഓ.